ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ಶುಭಾ ಎಂಪೋಲ್. ಮಲ್ಲಾಬಾದ್ ಏತ ನೀರಾವರಿ ಯೋಜನೆ ಶೀಘ್ರ ಅನುಷ್ಠಾನಕ್ಕೆ ಆಗ್ರಹಿಸಿ Kalaburagi ಜಿಲ್ಲೆಯ ಜೇವರ್ಗಿ ತಾಲೂಕಿನ ಚಿಗರಳ್ಳಿ ಕ್ರಾಸ್ನಲ್ಲಿ ಎತ್ತಿನ ಬಂಡೆಯೊಂದಿಗೆ ರೈತರು ರಾಷ್ಟ್ರೀಯ ಹೆದ್ದಾರಿ ತಡೆದು ವಿನೂತನ ಪ್ರತಿಭಟನೆ ನಡೆಸಿದರು. ಮಲ್ಲಾಬಾದ್ ಏತ ನೀರಾವರಿ ರೈತ ಹೋರಾಟ ಸಮಿತಿಯ ಡಾಕ್ಟರ್ ಮಹೇಶ್ ರಾಠೋಡ್ ಅವರ ನೇತೃತ್ವದಲ್ಲಿ ಬೀದರ್ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಿದ ನೂರಾರು ಜನ ರೈತರು ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಸರ್ಕಾರದಿಂದ ಕೋಟ್ಯಾಂತರ ರೂಪಾಯಿ ಮಂಜೂರಾದರೂ ಸಹ ಕಾಮಗಾರಿ ಪೂರ್ಣಗೊಳಿಸದೇ ಇರುವುದು ಸರ್ಕಾರ ಹಾಗೂ ಸ್ಥಳೀಯ ಶಾಸಕರ ನಿರ್ಲಕ್ಷ್ಯವೇ ಕಾರಣ ಎಂದು ಆರೋಪಿಸಿದ ಅನ್ನದಾತರು ನೆನೆಗುದಿಗೆ ಬಿದ್ದಿರುವ ಮಲ್ಲಾಬಾದ್ ಏತ ನೀರಾವರಿ ಯೋಜನೆ ಶೀಘ್ರ ಅನುಷ್ಠಾನಗೊಳಿಸುವಂತೆ ಒತ್ತಾಯಿಸಿದರು. ಹೆದ್ದಾರಿ ಬಂದ್ ಮಾಡಿರುವುದರಿಂದ ಕಿಲೋಮೀಟರ್ಗಳವರೆಗೆ ಟ್ರಾಫಿಕ್ ಜಾಮ್ ಆದ ಘಟನೆ ಜರುಗಿತು. ಇನ್ನು ಪ್ರತಿಭಟನೆ ಹಿನ್ನೆಲೆ ಪೊಲೀಸರು ಬಿಗಿ ಬಂದೋಬಸ್ತ್ ಕೈಗೊಂಡಿದ್ದರು.
ಮಲ್ಲಾಬಾದ್ ಏತ ನೀರಾವರಿ ಯೋಜನೆ ಜಾರಿ ಆಗಲೇಬೇಕು, ಆಗಲೇಬೇಕು. ಮಲ್ಲಾಬಾದ್ ಏತ ನೀರಾವರಿ ಕಾಮಗಾರಿ ಪ್ರಾರಂಭ ಆಗಲೇಬೇಕು, ಆಗಲೇಬೇಕು.
ಧರ್ಮ ಸಿಂಗನು ಕಾಲ್ದ ಕಡಿಮೆ, ಅಜಯ್ ಸಿಂಗನು ಕಾಲ್ದ್ರೆ ಏನಿಲ್ಲ.
ಬ್ಯಾನರು ದಯವಿಟ್ಟು ಈ ಕಡೆ ತಗೋಬರ್ರಿ. ಬ್ಯಾನರು ಜನರ ಮುಂದಾದ್ರೂ ಇರ್ಲಿ ಅಥವಾ ಹಿಂದಾದ್ರೂ ಇರ್ಲಿ, ಬ್ಯಾನರ್ ಫ್ರಂಟಿಗೆ ಇರ್ಬೇಕು. ಆ ಬಂಡಿ ಹತ್ರ ಮೇಲ್ಗಡೆ ಹಿಡ್ಕೊ ಹಿಡ್ಕೋಬೇಕು, ಇಬ್ರು ಹಿಡ್ಕೋಬೇಕು. ಬ್ಯಾನ್ ನಿಂತು ಹಿಡ್ಕೋಬೇಕು ಬ್ಯಾನರು. ಎಲ್ಲ ಹೋರಾಟಕ್ಕೆ ಬಂದಿರ್ತಕ್ಕಂಥ ಎಲ್ಲ ಬಂಧುಗಳು ದಯವಿಟ್ಟು ಕೂತ್ಕೊಳ್ಬೇಕು. ಹೋರಾಟಕ್ಕೆ ಬಂದಿರ್ತಕ್ಕಂಥ ಬಂಧುಗಳು ಎಲ್ಲರೂ ದಯವಿಟ್ಟು ಎಲ್ಲೆಲ್ಲಿ ನಿಂತಿದ್ರೆ ಎಲ್ಲ ಕೂತ್ಕೋಬೇಕು. ಇದು ಐದತ್ತು ನಿಮಿಷದಲ್ಲಿ ಮುಗಿತಕ್ಕಂಥ ಹೋರಾಟ ಅಲ್ಲ. ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೋಬೇಕು ಶಾಂತ ರೀತಿಯಿಂದ.